ಇಂದ ನರೇಗಾ ಒಳಗ ಟೆಕ್ನಿಕಲ್ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ಕೆಲಸ ಮಾಡತ್ತೇನ್ರಿ ಸರ್. ನಮ್ಮ ಎಲ್ಲಾರ್ಗುನು ಇಲ್ಲಿ ನಾವು ಹತ್ತತ್ರ ಎರಡ್ ನೂರ್ ಜನ ಇದ್ದೀವಿ. ಥ್ರೂ ಔಟ್ ಸ್ಟೇಟ್ ಅಥವಾ ತಗೊಂಡ್ರೆ ಅಂದ್ರೆ ಮೂರ್ ಸಾವಿರದ ಆರ್ನೂರ ಐವತ್ ಜನ ಇದ್ದೀವಿ ನಾವು ನರೇಗಾ ವರ್ಕ್ ಮಾಡ್ತಿರೋರು. ಹಂಗೆಲ್ಲಾನು ನಮ್ದು G K M B F T ಎಲ್ಲ ತಗೊಂಡ್ರೆ ಐದ್ ಸಾವಿರಕ್ಕಿಂತ ಜಾಸ್ತಿ ಜನ ನಾವು ನರೇಗಾ ಒಳಗ್ ವರ್ಕ್ ಮಾಡತ್ತೀವಿ. ನಮ್ಮೆಲ್ಲಾರ್ದುನು ಸ್ಯಾಲ್ರಿ ಟೈಮ್ಲಿ ಪೇಮೆಂಟ್ ಆಗಂಗಿಲ್ಲ. ಈಗ ನಮ್ಗೆ ಹತ್ತತ್ರ ಆರ್ ತಿಂಗಳ ಮೇಲೆ ಆಯ್ತು ಸ್ಯಾಲ್ರಿ ಆಗಿಲ್ಲ. ಸೊ ಸ್ಯಾಲ್ರಿ ಒಂದೇ ಅಲ್ಲ, ಆ, ಏನಾರ ಈಗ ನಾವ್ ಮಾಡ್ತಿರೋ ಕೆಲ್ಸದಲ್ಲಿ ಪ್ರಾಬ್ಲಮ್ ಆದ್ರೆ, ಏನಾರ ಇವತ್ತು ಪೇಮೆಂಟ್ ಟೈಮಿಗೆ ಆಗಿಲ್ಲ ಏನಾರ ಆದ್ರೆ ನಮ್ ಸ್ಯಾಲ್ರಿ ಕಟ್ ಮಾಡ್ತಾರೆ. ಬಟ್ ಅದಕ್ಕೆ ನಾವು ಒಬ್ರೇ ಜವಾಬ್ದಾರಿ ಆಗಿರಂಗಿಲ್ಲ, ಕರೆಕ್ಟ್ ರೀ? ಆಮೇಲೆ ಆ ನರೇಗಾ ಕೂಲಿ ಕಾರ್ಮಿಕರಿಗೆ ಏನಾರೇ ಪ್ರಾಬ್ಲಮ್ಸ್ ಆಯ್ತು, ಡಿಲೇ ಪೇಮೆಂಟ್ ಆದ್ರೆ ಅವರು ಹದಿನೈದು ದಿವ್ಸಕ್ಕ ಅದಕ್ಕ ವಿಳಂಬ ಭತ್ಯೆಯನ್ನ ಪಾವತಿಸ್ಕೋತಾರ. ಒಂಬಡ್ಸ್ಮನ್ ಕೇಸ್ ಆದ್ರೆ ರೇಟ್ ಆಫ್ ಇಂಟ್ರೆಸ್ಟ್ ಹಾಕಿ ಅವ್ರಿಗೆ ದುಡ್ಡು ಕೊಡ್ತಾರ. ಬಟ್ ನಮ್ದು ಆರಾರ್ ತಿಂಗಳ, ಎರಡೂವರೆ ಮೂರ್ ವರ್ಷದವರೆಗೂ ನಮ್ದು ಟ್ರಾವೆಲ್ ಅಲೌನ್ಸ್ ಇಲ್ಲ. ಆರ್ ತಿಂಗಳು ಮುಗ್ದು ಇದು ಏಳನೇ ತಿಂಗಳ ನಮ್ಗೆ ಸ್ಯಾಲ್ರಿ ಇಲ್ಲ. ಸೊ ಇಷ್ಟೆಲ್ಲ ಪ್ರಾಬ್ಲಮ್ ಆದ್ರೂ ನಮ್ದು ಕಷ್ಟ ಅಂದ್ರೆ ಈಗ ನಾವ್ ಯಾರನ್ನೂ ಬ್ಲೇಮ್ ಮಾಡ್ತಾ ಇಲ್ಲ. ನಮ್ದು ಸರ್ ಸರ್ಕಾರಕ್ಕೆ ಮನವಿ ಅಷ್ಟೇ ಇದು. ನಮ್ಮ ಹೈಯರ್ ಆಫೀಸರ್ ನಮ್ಗೆಲ್ಲರಿಗೂ ಸಪೋರ್ಟ್ ಅದಾರ, ಅವ್ರುನು ಅದನ್ನೇ ಹೇಳೋದು. ಫಂಡ್ ಬಂದ್ರೆ ನಾವು ಪೇಮೆಂಟ್ ಮಾಡ್ತೀವಿ, ಅವ್ರ ಕಡೆ ನಮ್ಗೆ ಏನು ತೊಂದ್ರೆ ಇಲ್ಲ. ಬಟ್ ನಮ್ಗೆ ಪ್ರಾಬ್ಲಮ್ ಇರೋದು ಟೈಮ್ಲಿ ನಮ್ಗೆ ಸರ್ಕಾರದಿಂದ ನಮ್ಗೆ ದುಡ್ಡು ಬಂದು ಬೇರೆಯವ್ರದ್ದು ಹೆಂಗ್ ಸ್ಯಾಲ್ರಿ ಟೈಮ್ಲಿ ಮೂರನೇ ತಾರೀಕು ಐದನೇ ತಾರೀಕು ಹಂಗಾಗುತ್ತೋ ಅಷ್ಟ್ರೊಳಗೆ ನಮ್ದು ಸ್ಯಾಲ್ರಿ ಆಗ್ಬೇಕು ಒಂದು. ಮತ್ತೆ ಆ, ನಮ್ಗೆ ಟಿ ಎ ಬಿಲ್ ಕೊಡ್ತಾರೆ, ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ. ಅದು ಯಾವ್ದಕ್ಕೂ ಆಗಂಗಿಲ್ಲ ನಮ್ಗೆ. ಯಾಕಂದ್ರೆ ಒಂದ್ ದಿವ್ಸಕ್ಕೆ ಒಂದ್ ಸೈಟಿಗೆ ಹೋಗ್ ಬರ್ಬೇಕಂದ್ರೆ ನೂರ್ ಎರಡ್ ನೂರ್ ರೂಪಾಯಿ ನಮ್ಗೆ ಬರೀ ಪೆಟ್ರೋಲ್ ಖರ್ಚಾಗ್ತೈತಿ, ಕರೆಕ್ಟ್? ಸೊ ಅದನ್ನು ಅದು ಯಾವ್ದು ರಿನ್ಯೂವಲ್ಸ್ ಇಲ್ಲ. ಮತ್ತೆ ಬೇರೆ ಕಡೆ ಗೌರ್ಮೆಂಟ್ ಜಾಬ್ ಇರೋರ್ಗೆಲ್ಲಾನು ಆ, ಏನು ಪಿ ಎಫ್ ಫೆಸಿಲಿಟಿ ಐತಿ, ಅದು ಟೈಮ್ ಆಗಿ ಕರೆಕ್ಟ್ ಆಗಿ ಎಲ್ಲಾನು ಪೇ ಆಗ್ತೈತಿ. ಸೊ ಆ ತರದ್ ಸಾಕಷ್ಟು. ಮತ್ತೆ ಸೇಮ್ ಸ್ಕೀಮ್ ಒಳಗೆ ಕೆಲಸ ಮಾಡುವಂತ ಒಡಿಶಾ, ತಮಿಳ್ನಾಡು, ಆಂಧ್ರ ಈ ಕಡೆ ಎಲ್ಲ ತಗೊಂಡ್ರೆ ಅವರೆಲ್ಲ ಇನ್ಸೋರ್ಸ್ ಅದಾರ. ಆಮೇಲೆ ನಮ್ಗೆ ಹೆಂಗಂದ್ರೆ ವರ್ಷಕ್ಕೆ ವರ್ಷಕ್ಕೆ ರಿನ್ಯೂವಲ್ಸ್ ಇನ್ನು ಅದೇ ಪದ್ಧತಿ ಒಳಗೆ ಇದೆ, ಔಟ್ಸೋರ್ಸ್ ಅಂತ ಹೇಳಿ. ಬಟ್ ನಮ್ಗೆ
ಸರ್, ಬೇರೆ ಡಿಪಾರ್ಟ್ಮೆಂಟಲ್ಲಿ ನಮ್ಮ ಬಿ ಗ್ರಾಜುಯೇಟ್ಗಳನ್ನ ತೊಗೊಂಡ್ರೆ ಅವ್ರಿಗೆ ಫಾರ್ಟಿ ಫೈವ್ ಫಿಫ್ಟಿ ತೌಸಂಡ್ ಇದೆ ಸ್ಯಾಲ್ರಿ ಔಟ್ಸೋರ್ಸ್ ಅಂತ ತೊಗೊಂಡ್ರೆ. ಬಟ್ ನರೇಗಾದಲ್ಲಿ ಹತ್ತು ವರ್ಷ ದುಡಿದ್ರು ನಮ್ಗೆ ಅಷ್ಟು ಅದರ ಅರ್ಧ ಬರ್ತಿಲ್ಲ ಸರ್. ಅದೊಂದು ನಮ್ಗೆ ಮೇನ್
ಹಾಗಾಗಿ ಹಾಗಿದ್ರೆ ಸ್ಯಾಲ್ರಿ ಜೊತೆಗೆ ಒಟ್ಟಾರೆಯಾಗಿ ಬೇರೆ ಇಶ್ಯೂಸ್ನು, ಮೆಡಿಕಲ್
ಬೇರೆ ಇಶ್ಯೂ.
ಹೌದು ಸರ್, ಹೌದು ಸರ್,
ಅಲವೆನ್ಸು, ಬಾಡಿಗೆ ಭತ್ಯೆ, ಟ್ರಾವೆಲ್ ಅಲವೆನ್ಸು ಅದೆಲ್ಲ ನಿಮ್ದು
ಎಸ್ ಸರ್, ಹೌದ್ರಿ.
ಹಾಂ.
ಹಕ್ಕೊತ್ತಾಯ ಇದೆ, ಸೇವಾ ಭತ್ಯೆ.
ಈಗ ವರ್ಕಿಗೆ ಹೋಗುವಾಗ ಆಕ್ಸಿಡೆಂಟ್ ಅದೆಲ್ಲ ಪ್ರಾಬ್ಲಮ್ಸ್ ಬಹಳಷ್ಟು ಆಗ್ಯಾವ್ರಿ ಸರ್. ಅವಾಗ ನಾವು ನಮ್ ಟೀಮ್ ಇಂದ ನಮ್ಗೆ ಎಷ್ಟಾಗತ್ತೆ ಒಬ್ರಿಗೊಬ್ರು ನಾವು ಹೆಲ್ಪ್ ಮಾಡ್ಕೊಂಡು ಬಿಟ್ರೆ ನಮ್ಗೆ ಯಾವ್ದೇ ರೀತಿ ಇದು ಆಗಿಲ್ರಿ ಸರ್.
ಸರಿ, ಆಗ್ಲಿ, ಸರ್ಕಾರಕ್ಕೆ ಗಮನಕ್ಕೆ ತರ್ತೀವಿ, ನಮ್ಮ ಕಡೆಯಿಂದನೂ ನಾವು ತರ್ತೀವಿ.